Welcome to Bojana upahara YouTube ಚಾನಲ್ಗೆ ನಿಮಗೆಲ್ಲರಿಗೂ ಸುಸ್ವಾಗತ. ಸಮಸ್ತ ನಾಡಿನ ಜನತೆಗೂ ಬಕ್ರೀದ್ ಹಬ್ಬದ ಹಾರ್ದಿಕ ಶುಭಾಶಯಗಳು. ಬಕ್ರೀದ್ ಹಬ್ಬದ ಹಿಂದಿನ ದಿನ ಮಾಡುವಂತಹ ರೆಸಿಪಿ Meeta khana ಹೇಗೆ ಮಾಡೋದು ಅಂತ ನೋಡ್ಕೊಳ್ಳಿ. ನಮಾಜ್ ಆದಮೇಲೆ ಶುಭಾಶಯಗಳನ್ನು ಹೇಗೆ ಹೇಳ್ತಾರೆ ಅಂತ ನೋಡ್ಕೊಳ್ಳಿ. ನೋಡಿ, ನಮಾಜ್ ಆದಮೇಲೆ ಈ ಥರ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊತಾರೆ. ತಮಗೇನಾದರೂ ಕಷ್ಟ ಇದ್ದರೆ ದೇವರಲ್ಲಿ ಮನದಲ್ಲಿ ಹೇಳ್ಕೊಂಡ್ಬಿಟ್ಟು ಎಲ್ಲವನ್ನು ಸಾಲ್ವ್ ಮಾಡಲಿ ಅಂತ ಕೇಳ್ಕೊತಾರೆ. ನಮಾಜೆಲ್ಲ ಆದಮೇಲೆ ನೋಡಿ, ಈ ಥರ ಹಗ್ ಮಾಡಿಬಿಟ್ಟು ಒಬ್ಬರಿಗೆ ಮತ್ತೊಬ್ಬರಿಗೆ ಹಬ್ಬದ ಶುಭಾಶಯಗಳನ್ನು ಹೇಳಬೇಕು. ಮತ್ತು ಈ ಹಬ್ಬ ಬೇಗನೆ ಹಾಕುವಂಥದ್ದು ಯಾಕೆ ಅಂತ ಹೇಳಿದರೆ ಜಿಂಕೆ ಒಂಟಿ ಕಾಲಲ್ಲಿ ನಿಂತಿರುತ್ತೆ ಅಂತ ಪ್ರತೀತಿ. ಸೊ ಅದಕ್ಕೆ ಬೇಗನೆ ಆಗುವಂತಹ ಹಬ್ಬ. ಸ್ಟವ್ನ ಆನ್ ಮಾಡಿಬಿಟ್ಟು ಒಂದು ಕುಕ್ಕರ್ ಇಟ್ಕೊಳ್ಳಿ. ಸೊ ಕುಕ್ಕರಿಗೆ 2 ಟೇಬಲ್ ಸ್ಪೂನಷ್ಟು ತುಪ್ಪವನ್ನು ಹಾಕೊಳ್ಳಿ. ಇದು ದೇಸಿ ತುಪ್ಪ, ಮನೆಯಲ್ಲೇ ಮಾಡಿರೋಂಥದ್ದು. ತುಪ್ಪ ಲೈಟಾಗಿ ಬಿಸಿ ಆದಮೇಲೆ ಒಂದು ಅರ್ಧ ಕಪ್ಪಷ್ಟು ಕಡಲೆ ಬೀಜವನ್ನು ಹುರಿದ್ಬಿಟ್ಟು ನೀವು ಈ ಥರ ಸಿಪ್ಪೆ ತೆಗೆದು ಸೇರಿಸ್ಕೊಳ್ಳಿ. ಸೇರಿಸ್ಬಿಟ್ಟು ಈ ಥರ ಲೈಟಾಗಿ ನೀವು ಮಿಕ್ಸ್ ಮಾಡ್ಕೋಬೇಕು. ಸಣ್ಣ ಉರಿಯಲ್ಲೇ ನೀವು ಫ್ರೈ ಮಾಡ್ಕೊಳ್ಳಿ, ಹೈ ಫ್ಲೇಮಲ್ಲಿ ಏನು ಬೇಡ. 1:2 ಪ್ರಕಾರ ನೀವು ನೀರನ್ನು ಸೇರಿಸ್ಕೊಳ್ಳಿ. 1/4 kg ಅಕ್ಕಿ ಎಷ್ಟೊಂದು ಮಾಡ್ತಿರೋದು. ಸೊ ಒಂದು ಲೋಟ ಅಕ್ಕಿಗೆ 2 ಲೋಟದಷ್ಟು ನೀರನ್ನು ಹಾಕ್ಕೊತಾ ಇದ್ದೀನಿ. ಕರೆಕ್ಟಾದ ಅಳತೆ ಇದು. ನೋಡಿ, ಈ ಥರ ಸೇರಿಸ್ಕೋಬೇಕು. ಒಂದು ಪ್ಲೇಟನ್ನು ಮುಚ್ಚಿಬಿಟ್ಟು ನೀವು ನೀರು ಕುದಿ ಬರೋವರೆಗೂ ಚೆನ್ನಾಗಿ ಕುದಿಸ್ಕೋಬೇಕು. ನೋಡಿ, ನೀರು ಈ ಥರ ಚೆನ್ನಾಗಿ ಕುದಿ ಬಂದಾಗ ಅಕ್ಕಿಯನ್ನು ಒಂದು ಹಾಫ್ ಆನ್ ಅವರ್ ಅಂದರೆ ಅರ್ಧ ಗಂಟೆ ಚೆನ್ನಾಗಿ ನೀವು ನೆನೆ ಹಾಕಬೇಕು. ಸೊ ಇವಾಗ ನೆನೆ ಹಾಕಿದ ಅಕ್ಕಿಯನ್ನು ನಾನು ನೀರಿಗೆ ಸೇರಿಸ್ಕೊತಾ ಇದ್ದೀನಿ. ಹೀಗೆ ಮಾಡೋದ್ರಿಂದ ಬೇಗನೆ ಬೇಯುತ್ತೆ ಕೂಡ, ಮತ್ತು ಸಾಫ್ಟಾಗೂ ಚೆನ್ನಾಗೇ ಆಗುತ್ತೆ ಅಂತ ಅಷ್ಟೇ. ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಚೆನ್ನಾಗಿ ನೀವು ಕುದಿಸ್ಕೋಬೇಕು ಮತ್ತು ಅನ್ನ ಚೆನ್ನಾಗಿ ಬೇಯಬೇಕು. 1/4 kg 250 gram ಅಕ್ಕಿಗೆ ನಾನು 250 ಗ್ರಾಮ್ ಅಷ್ಟು ಬೆಲ್ಲವನ್ನು ಯೂಸ್ ಮಾಡ್ತಾಯಿದ್ದೀನಿ. ಸೊ ಬೆಲ್ಲದ ಪಾಕ ಮಾಡಿಬಿಟ್ಟು ಈ ಥರ ಅನ್ನ ಬೆಂದಾಗ ನೀವು ಸೇರಿಸ್ಕೋಬೇಕು. ಬೇಗನೆ ಹಾಕಬಾರ್ದು, ಬೆಂದಾಗ ನೀವು ಹಾಕೊಂಡ್ರೆ ಚೆನ್ನಾಗಿ ಬೇಯುತ್ತೆ. ಯಾವುದೇ ಸಿಹಿ ಪದಾರ್ಥ ಆಗಲಿ ಬೇಯಿಸ್ಬಿಟ್ಟು ನೀವು ಪಾಕನೂ ಹಾಕೋಬೋದು ಅಥವಾ ಸಕ್ಕರೆ ಆದರೂ ಹಾಕೋಬೋದು. ಈ ಥರ ನಾನು ಪಾಕ ಹಾಕೊತಾ ಇದ್ದೀನಿ. ಇವಾಗ ನೀವು ಮಿಕ್ಸ್ ಮಾಡ್ಕೊಳ್ಳಿ ಈ ಥರ. ನೋಡಿ, ಅನ್ನ ಚೆನ್ನಾಗಿ ಈ ಥರ ಪಾಕದಲ್ಲಿ ಬೆಂದಾಗ ನೀವು ಒಣ ಕಾಯಿ ತುರಿಯನ್ನು ತುರಿದ್ಬಿಟ್ಟು ಈ ಥರ ಮೇಲೆ ಹಾಕ್ಕೊಳ್ಳಿ. ಜೊತೆಗೆ ಸೋಂಪು ಮತ್ತು ಏಲಕ್ಕಿಯನ್ನು ಜಜ್ಜಿಬಿಟ್ಟು ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿ ಫ್ಲೇವರ್ ಕೊಡುತ್ತೆ. ಜೊತೆಗೆ ಒಂದೆರಡು ಟೇಬಲ್ ಸ್ಪೂನಷ್ಟು ಗಸಗಸೆಯನ್ನು ನಾನು ಹುರಿದ್ಬಿಟ್ಟು ಹಾಕ್ಕೊತಾ ಇದ್ದೀನಿ. ಮತ್ತು ಗೋಡಂಬಿ ಬಾದಾಮಿ ಕಟ್ ಮಾಡಿಬಿಟ್ಟು ಹಾಕ್ಕೊಳ್ಳಿ. ಸೇರಿಸ್ಬಿಟ್ಟು ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಬಿಟ್ಟು ಒಂದೆರಡು ನಿಮಿಷಗಳ ಕಾಲ ನೀವು ದಮ್ ಮಾಡಿಬಿಟ್ರೆ ಇದು ರೆಡಿಯಾಗುತ್ತೆ.
ಇದು ನಾವು ಬಕ್ರೀದ್ ಹಬ್ಬಕ್ಕೆ ಹಿಂದಿನ ದಿನ ಮಾಡುವಂತಹ ಪ್ರಸಾದ ಅಂತಲೂ ಅನ್ಬೋದು. ತುಂಬಾ ರುಚಿಯಾಗಿರುತ್ತೆ. ಒಂದ್ಸತಿ ಟ್ರೈ ಮಾಡಿ ಕಮೆಂಟಲ್ಲಿ ತಿಳಿಸಿ ಹೇಗಾಗಿತ್ತು ಅಂತ. ಫೈನಲ್ ಆಗಿ ಬಕ್ರೀದ್ ಹಬ್ಬದ ಸ್ಪೆಷಲ್ Meeta khana ರೆಡಿಯಾಗಿದೆ. ಬನ್ನಿ ಸವಿಯೋಣ. ತುಂಬ ಚೆನ್ನಾಗಿರುತ್ತೆ ರುಚಿ ಇದು. ಈ ರೆಸಿಪಿ ನಿಮಗೆ ಇಷ್ಟ ದಯವಿಟ್ಟು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಮತ್ತು ಹೊಸ ರೆಸಿಪಿಯೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಎಂಜಾಯ್ ಮಾಡ್ತಾಯಿರಿ. ಶುಭವಾಗಲಿ. ಧನ್ಯವಾದಗಳು.